Everyone, welcome to my YouTube channel. ನಾನು ನಿಮಗೆ ಇವತ್ತು ಎರಡು ಪಾರ್ಟ್ ಟೈಮ್ ಜಾಬ್ ಅಪ್ಡೇಟ್ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಒಂದು ಆನ್ಲೈನ್ ಟೀಚಿಂಗ್ ಜಾಬು, ಇನ್ನೊಂದು ಅಂದರೆ ಕ್ವಶನ್ ಪೇಪರ್ನ ರೆಡಿ ಮಾಡೋದು ಅಂತ. ಅಂದರೆ ನಮ್ಮ ಫ್ರೀ ಟೈಮಲ್ಲಿ ಯಾವ್ದಾದ್ರು ಕ್ವಶನ್ಸು ರೆಡಿ ಮಾಡಿ, ಯಾವುದ್ಯಾವುದು ಅಂತ ಅಂದರೆ ಕಾಂಪ್ಲೆಕ್ಸ್ ಕ್ವಶನ್ಸ್ಗಳನ್ನ ರೆಡಿ ಮಾಡಿ ಎ ಐಗೆ ಟ್ರೈನ್ ಮಾಡೋಕ್ಕೆ ಈ ಜಾಬ್ನ ಹೈಯರ್ ಮಾಡ್ತಿದ್ದಾರೆ. ಒಂದು ಕಂಪ್ನಿ, ಫಸ್ಟ್ ಕಂಪ್ನಿ ಬಂದ್ಬಿಟ್ಟು ಟ್ಯೂರಿಟೋ ಅಂತ ಕಂಪ್ನಿ. ಇದೊಂದು ಎಡ್ಟೆಕ್ ಕಂಪ್ನಿ, ಅಂದರೆ ಎಜುಕೇಷನ್ ಪ್ರೊಸೆಸಿಂಗು. ಅವರು ಇಂಟರ್ನ್ಯಾಷ್ನಲ್ ಚಿಲ್ಡ್ರನ್ಸ್ಗೂ ಟೀಚ್ ಮಾಡ್ತಿದ್ದಾರೆ. So one to one classes ತಗೋತಾರೆ ಅವ್ರಿಗೆ, ಸ್ಟೂಡೆಂಟ್ಸ್ಗಳಿಗೆ. ಸೊ ಅವರು ಯಾವ ಜಾಬ್ಗೆ, ಆನ್ಲೈನ್ ಟೀಚಿಂಗ್ ಜಾಬ್ಗೆ ಹೈಯರ್ ಮಾಡ್ತಿದ್ದಾರೆ. ಇನ್ನೊಂದು ಟೆಲುಸಾ ಇಂಟರ್ನ್ಯಾಷ್ನಲ್ ಅಂತ, ಅವ್ರಿಗೆ ಮ್ಯಾಥ್ಸ್ ಕಾಂಪ್ಲೆಕ್ಸ್ ಕ್ವಶನ್ನ ರೆಡಿ ಮಾಡಿಕೊಡೋರು ಬೇಕಂತೆ. ಸೊ ಎರಡು ಪಾರ್ಟ್ ಟೈಮು. ನಾನು ಈ ವಿಡಿಯೋದಲ್ಲಿ ಕಂಪ್ಲೀಟ್ ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ, ಒಂದು ಜಾಬ್ ಆದಮೇಲೆ ಒಂದು ಜಾಬ್ ಹೆಂಗೆ ಅಪ್ಲೈ ಮಾಡೋದು, ಏನೇನು ರಿಕ್ವೈರ್ಮೆಂಟ್ ಅಂತ. ಎಲ್ಲರೂ ವೀಡಿಯೋನ ಕೊನೆವರೆಗೂ ನೋಡಿ. ಮತ್ತು ನೀವೇನಾದ್ರು ಫಸ್ಟ್ ಟೈಮ್ ನಾ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ನೀಡಿರೋರಿಗೆ ಶೇರ್ ಮಾಡಿ. ಇವಾಗ ಟ್ಯೂರಿಟೋ ಕಂಪ್ನಿದು ಜಾಬ್ ಅಪ್ಡೇಟ್ ಅಂದರೆ ರಿಕ್ವೈರ್ಮೆಂಟ್ ನೋಡ್ಕೊಂಬರೋಣ ಬನ್ನಿ. ಫಸ್ಟು ಈ ಕಂಪ್ನಿ ಬಗ್ಗೆ ತಿಳಿಸ್ಕೊಟ್ಟಿದ್ದಾರೆ, ಅದು ಸ್ವಲ್ಪ ನೋಡೋಣ ಏನು ಅಂತ ಈ ಕಂಪ್ನಿ. ಇನ್ನು passionate educator to become a part of our global community for elite teachers ಅಂತಂದರೆ ಆಲ್ ಓವರ್ ವರ್ಲ್ಡಲ್ಲಿ ಆಪರೇಟ್ ಆಗ್ತಿದೆ ಇದು ಕಂಪ್ನಿ. ಸೊ ಯಾವ್ದು ಯಾವ ಬೇರೆ ಬೇರೆ ಕಂಟ್ರಿ ಸ್ಟೂಡೆಂಟ್ಗೂ ಟೀಚ್ ಮಾಡಬೇಕು ಅಂಥವ್ರಿಗೆ welcome ಮಾಡ್ತಿದ್ದೀವಿ ಅಂತ ಹೇಳ್ತವ್ರೆ. ಇವು ಇವೇ ನೀವೇನಾದರೂ ಫ್ಲೆಕ್ಸಿಬಲ್, ಇನ್ನೋವೇಟಿವ್ ಮತ್ತು ಅಪರ್ಚುನಿಟಿನೇನಾದ್ರು ಹುಡುಕ್ತಾ ಇದ್ದರೆ ಇದು ನಿಮ್ಗೆ ಒಂದು ಬೆಸ್ಟ್ ಆಪರ್ಚುನಿಟಿ ಅಂತ ಹೇಳ್ತಿದ್ದಾರೆ. ಸೊ ಕೆಳಗಡೆ ಯಾಕೆ ಕಂಪ್ನಿಗೆ ಜಾಯ್ನ್ ಆದರೆ ಏನು ನಮಗೆ ಯೂಸು ಅಂತ ಅಂದರೆ, international student from diverse background. ಅಂದರೆ ಇವಾಗ ನೀವು ಆನ್ಲೈನಲ್ಲಿ ಇಂಟರ್ನ್ಯಾಷನಲ್ ಸ್ಟೂಡೆಂಟ್ ಅವ್ರಿಗೆ ಟೀಚ್ ಮಾಡಿದ್ರೆ ನಿಮಗೆ ಒಳ್ಳೆ ಸ್ಕೋಪ್ ಇರುತ್ತೆ. ಇಲ್ಲೂ ಬೇಕಾದರೆ ನಾವು ಸರ್ಟಿಫಿಕೇಷನ್ ಕೊಡ್ಬೋದು. ಸೊ ಮತ್ತು teaching using revolutionary methodology meth methodology ಅಂತಂದರೆ ಬೇರೆ ಬೇರೆ, ಅಂದರೆ ಇಂಡ್ಯಾದಲ್ಲೇ ಟೀಚ್ ಮಾಡ್ದಂಗೆ ಬೇರೆ ಕಂಟ್ರೀಲಿ ಟೀಚ್ ಮಾಡಲ್ಲ, ಬೇರೆ ಬೇರೆ ಸಬ್ಜೆಕ್ಟ್ಸ್ಗಳಿರುತ್ತೆ ಮತ್ತು ಬೇರೆ ಬೇರೆ ಸ್ಕಿಲ್ಸ್ ಇರುತ್ತೆ. ಇದೆಲ್ಲ ಟ್ರೈನ್ ಮಾಡ್ತಾರೆ ನಮಗೆ ಬಿಫೋರು ನಾವು ಅವ್ರು ಟೀಚ್ ಮಾಡೋಕ್ಕೂ ಮುಂಚೆ. ಬಟ್ ಇದೆಲ್ಲ ಆ್ಯಡೆಡ್ ಅಡ್ವಾಂಟೇಜು, ನಾವು ಅದನ್ನ ಇಲ್ಲೂ ಯುಟಿಲೈಸ್ ಮಾಡ್ಕೋಬೋದು ಅಂತ ಹೇಳ್ತಿದ್ದಾರೆ. ಮತ್ತು ಅರ್ನ್ ಕಾಂಪಿಟೇಟಿವ್ ಕಾಂಪನ್ಸೇಷನ್ಸ್ ಅಂತಂದರೆ ಒಳ್ಳೆ ಸ್ಯಾಲ್ರಿನೂ ಕೊಡ್ತೀವಿ ಅಂತ ಹೇಳ್ತಿದ್ದಾರೆ. ಮತ್ತು ಏನು ವೈಲ್ ವರ್ಕಿಂಗ್ ಅಂದರೆ ನೀವು ಬೇರೆ ವರ್ಕ್ ಮಾಡ್ತಿದ್ರು ಇದನ್ನ ಪಾರ್ಟ್ ಟೈಮ್ ಜಾಬ್ ಇದು, ನೀವು ಬೇರೆ ವರ್ಕ್ ಮಾಡ್ತಿದ್ರು ಅದು ಮುಗಿಸ್ಕೊಂಬಂದು ಈ ಜಾಬ್ ಮಾಡ್ಬೋದು. ಸೊ ಇದಕ್ಕೆ ಒಳ್ಳೆ ಆಪರ್ಚುನಿಟಿ ನಿಮಗೆ ಅಂತ ಹೇಳ್ತಿದ್ದಾರೆ ಪ್ರೊಫೆಷ್ನಲ್ ಗ್ರೋತ್ ಆಗೋಕ್ಕೆ.
ಮತ್ತು ಗ್ಲೋಬಲ್ ರೀಚ್ ವೈ ಜಾಯ್ನ್ ಅಂದರೆ ಗ್ಲೋಬಲ್ ರೀಚ್ ಅಂದರೆ ಬೇರೆ ಬೇರೆ ಕಂಟ್ರಿ ಸ್ಟೂಡೆಂಟ್ಸ್ಗಳ ಜೊತೆ ಕಮ್ಯುನಿಕೇಟ್ ಮಾಡ್ತೀವಿ. ಯಾವ್ದ್ಯಾವುದು ಅಂತಂದರೆ U S, Canada, Australia. So international exposure ಸಿಗುತ್ತೆ. ಮತ್ತು language, communication, way of teaching ಎಲ್ಲ ಚೇಂಜ್ ಆಗುತ್ತೆ. ಮತ್ತು ಡೈವರ್ಸು ಮತ್ತು ಎಜುಕೇಷನ್ ಚಾ ಸ್ಟ್ಯಾಂಡರ್ಡ್ ಚೇಂಜ್ ಆಗುತ್ತೆ ಅಂತ ಹೇಳ್ತಾರೆ. ಮತ್ತು flexible work environment. Flexible work environment ಅಂದರೆ allowing you to balance your professional and personal life ಅಂತಂದರೆ ನಮಗೆ ಫ್ರೀ ಆದಾಗ ಇದು ವರ್ಕ್ ಮಾಡ್ಕೋಬೋದು. ಇಲ್ಲಿ ನಾವೇ ಸೆಲೆಕ್ಟ್ ಮಾಡ್ಕೊಂಡು ಯಾವ ಟೈಮಲ್ಲಿ ನಾವು ಟೀಚ್ ಮಾಡ್ತೀವಿ ಅಂತ ಸೆಲೆಕ್ಟ್ ಮಾಡಿಕೊಂಡು ನಾವು ಟೀಚ್ ಮಾಡ್ಬೋದು. ಸೊ ನಮ್ಮದು ಪರ್ಸ್ನಲ್ ಲೈಫು ಬ್ಯಾಲೆನ್ಸ್ ಆಗುತ್ತೆ, ಇದು ಪ್ರೊಫೆಷ್ನಲ್ ಲೈಫು ಬ್ಯಾಲೆನ್ಸ್ ಆಗುತ್ತೆ. ಮತ್ತು high earning potential, earn up to fifty thousand per month based on the number of hour you invested. ಅಂದರೆ ಇಲ್ಲಿ ಪಾರ್ಟ್ ಟೈಮ್ ಆಗಿರೋ ಆಗಿರೋದ್ರಿಂದ ನಾವು ಎಷ್ಟು ಟೈಮ್ ಇನ್ವೆಸ್ಟ್ ಮಾಡ್ತೀವಿ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ ನಮ್ಮ ಸ್ಯಾಲ್ರಿ. ಇದು ಮಿನಿಮಮ್ ಫಿಫ್ಟಿ ತೌಸಂಡ್ ಅಂತ ಇರುತ್ತೆ ಅಂತ ಹೇಳ್ತಾರೆ. ರೆವಲ್ಯೂಷನರಿ ಟೀಚಿಂಗ್ ಪ್ಲ್ಯಾಟ್ಫಾರ್ಮ್ ಇರುತ್ತೆ. ಮತ್ತು ಎಂಡ್ ಟು ಎಂಡ್ ಮತ್ತು ಎಂಡ್ ಟು ಎಂಡ್ ಗೈಡ್ ಅಂತಂದರೆ ಟ್ರೈನಿಂಗು, ಇವ್ರ ಕಡೆಯಿಂದ ನಮಗೆ ಟ್ರೈನಿಂಗ್ ಕೂಡ ಸಿಗುತ್ತೆ. ಸೊ ಇದರಿಂದ ನಾಲೆಜ್ ಇಂಪ್ರೂವ್ ಆಗುತ್ತೆ ಅಂತ ಹೇಳ್ತಾರೆ. ಏನು ಸ್ಕಿಲ್ಸ್ ಬೇಕು ಈ ಜಾಬಿಗೆ ಜಾಯ್ನ್ ಆಗೋಕ್ಕೆ ಅಂತ ಅಂದರೆ graduate degree in any relevant field, ಅಂದರೆ ಗ್ರ್ಯಾಜುಯೇಷನ್ ಮಸ್ಟ್ ಅಂತ ಹೇಳ್ತವ್ರೆ. ಮತ್ತು experience in teaching student from grade three to twelve, ಅಂದರೆ ಇದು ಫಸ್ಟ್ ಸ್ಟ್ಯಾಂಡರ್ಡಿಂದ ಟ್ವೆಲ್ತ್ ಪಿ ಯುವರೆಗೂ ಟೀಚ್ ಮಾಡೋದು. ಸೊ ಟೀಚಿಂಗ್ ಎಕ್ಸ್ಪೀರಿಯನ್ಸ್ ಇದ್ದರೆ ಬೆನಿಫಿಟ್ಸ್ ಅಂತ ಹೇಳ್ತಾರೆ. Availability to dedicate minimum fifty hours per month. Fifty ಅಂತ ಅಂದರೆ ಫಿಫ್ಟಿ ಅವರ್ಸ್ ಪರ್ ಮಂತ್ ಅಂತ ಅಂದರೆ ನಮಗೆ ಎಷ್ಟು ಟೂ ಅವರ್ಸ್ ಆಗುತ್ತೆ ಅಷ್ಟೇ ಪರ್ ಡೇ ಅಷ್ಟೇ. ಅಷ್ಟು ಅವೈಲೇಬಲ್ ಇರಬೇಕು ಅಷ್ಟೇ. ಅದು ಮಿನಿಮಮ್, ಮ್ಯಾಕ್ಸಿಮಮ್ ಹಂಡ್ರೆಡ್ ಅವರ್ಸ್ ಹೋಗ್ಬೋದು, but minimum ten fifty hours ಇರಬೇಕು ಅಂತ ಹೇಳ್ತಾರೆ. ಮತ್ತು certified qualification in in your subject of expertise. ಅಂದರೆ ಇವಾಗ ನಾನು ಮ್ಯಾಥ್ಸ್ ಟೀಚ್ ಮಾಡ್ತೀನಿ ಅಂತ ಹೇಳಿದ್ದೀನಿ, ಬಟ್ ನನಗೆ ಮ್ಯಾಥ್ಸ್ ಸರ್ಟಿಫಿಕೇಷನ್ ಇರಬೇಕು, ನಾನು ಕಂಪ್ಲೀಟ್ ಮಾಡಿದ್ದೀನಿ ಮ್ಯಾಥಮೆಟಿಕ್ಸ್ ಎಜುಕೇಷನ್ ಅಂತ ಹೇಳ್ತಾರೆ. ಮತ್ತು excellent communication skills and ability to engage with student effectively. Communication ಚೆನ್ನಾಗಿರಬೇಕು. ಇಲ್ಲಿ ಕಮ್ಯುನಿಕೇಷನ್ ಅಂದರೆ ಇಂಗ್ಲೀಷ್, ಅಂದರೆ ಔಟ್ಸೈಡ್ ಇಂಡಿಯಾದವ್ರಿಗೆ ಟೀಚ್ ಮಾಡ್ತಾ ಇರೋದ್ರಿಂದ ಇಂಗ್ಲೀಷ್ ಬರಲೇಬೇಕು ನಮಗೆ. ಸೊ ನಾವನ್ನ ಸ್ಟೂಡೆಂಟ್ನ ಅಟ್ರಾಕ್ಟಿವ್ ಆಗಿ ಇಟ್ಕೊಳ್ಳೋಕ್ಕೆ ಟ್ರೈ ಮಾಡಬೇಕು. ಟ್ರೈ ಅಲ್ಲ ಅಂತಂದರೆ ಅಟ್ರಾಕ್ಟಿವ್ ಆಗಿ ಸ್ಟೂಡೆ ಕ್ಲಾಸ್ನ ಕೇಳೋ ಥರ ನಮ್ಮ ವೇ ಆಫ್ ಟೀಚಿಂಗ್ ಇರಬೇಕು ಅಂತ ಹೇಳ್ತಾರೆ. ಮತ್ತು teaching to prefer but ನಾ prior global exposure in teaching, ಅಂದರೆ ಇಂಟರ್ನ್ಯಾಷ್ನಲ್ ಸ್ಟೂಡೆಂಟ್ ಅವ್ರಿಗೆ ಟೀಚ್ ಮಾಡಿ ಏನಾರ ಎಕ್ಸ್ಪೀರಿಯನ್ಸ್ ಇದ್ದರೆ ಬೆನಿ ಆ್ಯಡೆಡ್ ಅಡ್ವಾಂಟೇಜ್, ಅಂದರೆ ಬೆನಿಫಿಟ್ಟು, ಬಟ್ not mandatory ಕೂಡ ಅಂತ ಹೇಳ್ತವ್ರೆ. ಇಲ್ಲಿ ಏನು ಟೆಕ್ನಿಕಲ್ ರಿಕ್ವೈರ್ಮೆಂಟು, ನಮ್ಗೆ ಏನು ಬೇಕು ಈ ಜಾಬಿಗೆ ಜಾಯ್ನ್ ಆಗೋಕ್ಕೆ ಮುಂಚೆ ಅಂದರೆ ನಮ್ಮದೇ ಓನ್ ಲ್ಯಾಪ್ಟಾಪ್ ಇರಬೇಕು. ಅಂದರೆ ಇವರು ಲ್ಯಾಪ್ಟಾಪ್ ಪ್ರೊವೈಡ್ ಮಾಡ್ತಿಲ್ಲ, ನಮ್ಮದೇ ಲ್ಯಾಪ್ಟಾಪ್ ಇರಬೇಕು. ಮತ್ತು ಇಂಟರ್ನೆಟ್ ಕನೆಕ್ಷನ್ಸು ಇರಬೇಕು, ಅಂದರೆ ಹೈ ಸ್ಪೀಡ್ ಇಂಟರ್ನೆಟ್ ಕನೆಕ್ಷನ್ ಇರಬೇಕು. ಮತ್ತು ಟೀಚ್ ಸ್ಟೂಡೆಂಟ್, ಆಮೇಲೆ flexibility to teach student across the different time ಝೋನಲ್ಲಿ work ಮಾಡೋಕ್ಕೆ ಇದಾಗಬೇಕು ಅಂತ ಹೇಳ್ತವ್ರೆ. ಸೆಲೆಕ್ಷನ್ ಪ್ರೋಸೆಸ್ ಅಂದರೆ ಸ್ಟೆಪ್ ಬೈ ಸ್ಟೆಪ್ ಹೇಳಿದ್ದಾರೆ. ಫಸ್ಟು ಟೆಲಿಫೋನಿಕ್ ಸ್ಕ್ರೀನಿಂಗ್ ಇರುತ್ತಂತೆ, ಅಂದರೆ ನಮಗೆ ಕಾಲ್ ಮಾಡ್ತಾರಂತೆ.
ಡಿಸ್ಕಷನು ಅಂದರೆ ಯಾವ ಥರ ಟೀಮ್ ಮೆಂಬರು ನಾವು ಯಾವ ಥರ ಅಂತ ನಾವು ಪರ್ಸ್ನಾಲಿಟಿ ತಿಳ್ಕೊಳ್ಳೋಕ್ಕೆ ಕಾಲ್ ಮಾಡ್ತಾರೆ. ಅದು ಕಾಲಲ್ಲಿ ಸೆಲೆಕ್ಟ್ ಆದರೆ next subject specific online test ಇರುತ್ತಂತೆ. Test subject within twen twelve to twenty four hours after screening. ಅಂದರೆ ಇದು ಅಪ್ಲೈ ಮಾಡಿ ಫಾರ್ಟಿ ಏಯ್ಟ್ ಅವರ್ಸ್ಗೆ ನಮ್ಗೆ ಕಮ್ಯುನಿಕೇಷನ್ ಬರುತ್ತೆ ಇವ್ರ ಕಡೆಯಿಂದ. ಅದಾದ ಟೆಲಿಫೋನಿಕ್ ಆದ ಟ್ವೆಂಟಿ ಫೋರ್ ಅವರ್ಸ್ ಒಳಗಡೆ ಟೆಸ್ಟ್ ಲಿಂಕ್ ಬರುತ್ತೆ. ಮತ್ತು ಅದಾದಮೇಲೆ ಲೈವ್ ಡೆಮೋ ಸೆಷನ್ಸ್ ಇರುತ್ತೆ. ನಾವು ಕ್ಲಾಸಸ್ ಕೊಡಬೇಕು ಅವ್ರಿಗೆ ಲೈವ್, ಅಂದರೆ ಆನ್ಲೈನಲ್ಲೇ ಟೀಚ್ ಮಾಡಬೇಕು. ಅಂದರೆ ಬೇರೆ ಟೀಚರ್ಸ್ ಇರ್ತಾರೆ, ಇಲ್ಲಾಂದರೆ ಹೈಯರ್ ಮಾಡ್ತಿರೋರು ಇರ್ತಾರಲ್ಲ, ಅವ್ರಿಗೆ ಕ್ಲಾಸಸ್ ಕೊಡಬೇಕು, ನಮ್ದು ಹೆಂಗೆ ಅನಿಸುತ್ತೆ ಅಂತ ಅದು ನೋಡ್ಬಿಟ್ಟು ಅವ್ರು ನೆಕ್ಸ್ಟು ಟ್ರೈನಿಂಗ್ ಸೆಷನು. ಮತ್ತು ಏನಪ್ಪ ಅಂತ ಅಂದರೆ, ನಾವು ಇಂಟರ್ನ್ಯಾಷ್ನಲ್ ಸ್ಟೂಡೆಂಟಿಗೆ ಟ್ರೈನ್ ಮಾಡೋದ್ರಿಂದ ಸೊ ಡೈರೆಕ್ಟ್ ಟ್ರೈ ಟೀಚ್ ಮಾಡೋಕ್ಕಾಗಲ್ಲ. ಅದಕ್ಕೆ ಟ್ರೈನಿಂಗ್ ಸೆಷನ್ಸ್ ಇರ್ತಾರೆ ನಾವು ಸೆಲೆಕ್ಟ್ ಆಗಿರೋ ಕ್ಯಾಂಡಿಡೇಟ್ಗಳಿಗೆ. ಆಮೇಲೆ ಯಾವ ಥರ ಟೀಚರ್ಸ್ನ ಹುಡುಕ್ತಿದ್ದಾರೆ ಅಂದರೆ ಪ್ಯಾಷನ್ ಫಾರ್ ಟೀಚಿಂಗ್, ಅಂದರೆ ಅವ್ರ ಪ್ಯಾಷನ್ನೇ ಟೀಚಿಂಗ್ ಆಗಿರಬೇಕು. ಅಂದರೆ ಸ್ಟೂಡೆಂಟ್ಗಳನ್ನೆಲ್ಲ ಅಟ್ರ್ಯಾಕ್ಟ್ ಮಾಡಿಕೊಂಡು ಅವ್ರು ಹೇಳೋ ಕ್ಲಾಸ್ಗಳನ್ನ ಕೇಳೋ ಥರ ಇರಬೇಕು. ಮತ್ತು ಅಡಪ್ಟೆಬಿಲಿಟಿ ಅಂದರೆ ಏನೇ ಚೇಂಜಸ್ ಆದರೂ ಕರಿಕ್ಯುಲಮಲ್ಲಿ, ಅಂದರೆ ಏನೋ ಸಬ್ಜೆಕ್ಟ್ಸ್ಗಳಲ್ಲಿ ಅದೆಲ್ಲ ಅಡಾಪ್ಟ್ ಮಾಡಿಕೊಂಡು ಟೀಚ್ ಮಾಡಬೇಕು. ಅವ್ರು ಫಸ್ಟ್ ಕಲ್ತ್ಕೊಂಡು ಫುಲ್ಲು ಏನೇ ಡೌಟ್ ಕೇಳಿದ್ರು ಸಾಲ್ವ್ ಮಾಡಿಕೊಡ್ಬೇಕು ಅಂತ ಹೇಳ್ತಾ ಇದ್ದಾರೆ. ಮತ್ತು ಇನೋವೇಟಿವ್ ಥಿಂಕಿಂಗ್ ಅಂದರೆ ಡಿಫ್ರೆಂಟಾಗಿ ಟೀಚ್ ಮಾಡಿದ್ರೆ ಅಷ್ಟೇ ಮಕ್ಕಳು ಮೈಂಡಲ್ಲಿ ಕೂತ್ಕೊಳ್ಳುತ್ತೆ. ಸೊ ಇನೋವೇಟಿವ್ ಥಿಂಕಿಂಗ್ ಆಗಿದ್ದರೆ, ಡಿಫ್ರೆಂಟ್ ಸ್ಟೈಲಲ್ಲಿ ಥಿಂಕ್ ಮಾ ಅಂದರೆ ಟೀಚ್ ಮಾಡಿದ್ರೆ ಸೊ ಅವ್ರಿಗೂ ಅಟ್ರ್ಯಾಕ್ಟ್ ಆಗುತ್ತೆ, ಕ್ಲಾಸಸ್ ಕೇಳಬೇಕು ಅಂತ ಅನಿಸುತ್ತೆ. ಆ ಥರ ಹುಡುಕ್ತಿದ್ದಾರೆ. ಮತ್ತು ಟೀಮ್ ಸ್ಪಿರಿಟ್, ಬೇರೆ ಬೇರೆ ಟೀಮ್ ಅಂದರೆ ಬೇರೆ ಬೇರೆ ಸಬ್ಜೆಕ್ಟ್ ಟೀಚರ್ಸ್ ಜೊತೆ ಕೊಲಾಬ್ರೇಷನ್ ಇರಬೇಕು. ಮತ್ತು ಯಾವ ಥರ ಕ್ಲಾಸಸ್ ಮಾಡ್ತಿದ್ದಾರೆ ಎಲ್ಲ ತಿಳ್ಕೊಬೇಕು ಅಂತ ಹೇಳ್ತವ್ರು ಅಷ್ಟೇ. ಇಲ್ಲಿ ಇಲ್ಲಿ ಯಾವ್ಯಾವುದು ಅಂದರೆ tech, maths, science, English, online ಯಾವ ಸಬ್ಜೆಕ್ಟ್ ಆದರೂ ನೀವು ತಗೋಬೋದು. ಆದರೆ ಫುಲ್ಲು ಕರೆಕ್ಟಾಗಿ ನಾವು ಇದು ಮಾಡಬೇಕು, ಅಂದರೆ ಟೀಚ್ ಮಾಡಬೇಕು. ಇವಾಗ ಅಪ್ಲೈ ಮಾಡೋಣ ಜಾಬ್ಗೆ, ನೋಡೋಣ ಹೆಂಗೆ ಅಪ್ಲೈ ಮಾಡೋದು ಅಂತ ನಾನು ಈ ವಿ ತೋರಿಸಿದ್ದೀನಿ, ಈಗ ನೋಡಿ ವಿಡಿಯೋದಲ್ಲಿ. ಫಸ್ಟ್ ಲಿಂಕ್ನ ಓಪನ್ ಮಾಡಿದ್ರೆ ನಮಗೆ ಈ ಪೇಜು ಕರ್ಕೊಂಡು ಹೋಗುತ್ತೆ. ನೋಡಿ, ಇದು ಟೋರಿಟೋ. ಇಲ್ಲಿ ಅಪ್ಲೈ now ಅಂತ ಕೊಡೋಣ. ಅಂದರೆ ಅರವತ್ತು ಸಾವಿರ ತನಕ ಅರ್ನ್ ಮಾಡ್ಬೋದು ಅಂತ ಹೇಳ್ತವ್ರೆ. ಸೊ ಅಪ್ಲೈ now ಕೊಡೋಣ ಇವಾಗ. ಅಪ್ಲೈ now ಕೊಟ್ಟಾಗ ಇಲ್ಲಿ ಬರುತ್ತೆ application for online tutoring, this would take five minutes for submitting ಅಂತ. ಸೊ ಇವರು thank you for ಏನು thank you for interest in applying ಅಂದರೆ thanks ಅಂತ ಹೇಳೋರೆ. Please be assured that team will approach you in the meet the essential criteria. If no response from us next forty eight hour, please understand that as an pro. ಅಂದರೆ ಇಲ್ಲಿ ಫಾರ್ಟ್ ಅವರು ನಾವು ಅಪ್ಲೈ ಮಾಡಿ ಫಾರ್ಟಿ ಏಯ್ಟ್ ಅಂದರೆ ಟೂ ಡೇಸ್, ವಿತಿನ್ ಟೂ ಡೇಸಲ್ಲಿ ರಿವರ್ಟ್ ಬ್ಯಾಕ್ ಮಾಡ್ತಾರಂತೆ. ಅಕಸ್ಮಾತ್ ನಾವು ಸೆಲೆಕ್ಟ್ ಆಗಿದ್ದರೆ. ಸೆಲೆಕ್ಟ್ ಫಾರ್ಟಿ ಏಯ್ಟ್ ಅವರ್ಸ್ ಆದರೂ ಏನೂ ರಿಪ್ಲೈ ಬಂದಿಲ್ಲ ಅಂದರೆ ನಾವು ಸೆಲೆಕ್ಟ್ ಆಗಿಲ್ಲ ಅಂತ ಹೇಳ್ತವ್ರೆ. ಸೊ ಇಲ್ಲಿ ನೋಡೋಣ, ಇಲ್ಲಿ ಫಿಲ್ ಮಾಡೋಣ ಅಪ್ಲಿಕೇಶನ್ ಫಾರ್ಮ್. ಇವಾಗ ಇಲ್ಲಿ ನಮ್ಮದು ಫುಲ್ ನೇಮ್ ಅಪ್ಲೈ ಹಾಕಬೇಕು ಮತ್ತು ಕಂಟ್ರಿ ಕೋಡ್, ಕಾಂಟ್ಯಾಕ್ಟ್ ನಂಬರ್ ಹಾಕಬೇಕು ಫಾರ್ ಇದು, ಮತ್ತು ಇಮೇಲ್ ಅಡ್ರೆಸ್, ಯಾವ್ದು ಆ್ಯಕ್ಟಿವ್ ಇಮೇಲ್ ಅಡ್ರೆಸ್ ಇದೆ. ಇಲ್ಲಿ ಜೆಂಡರು, ನಮ್ದು ಯಾವ ಜೆಂಡರ್ ಹಾಕೋಬೇಕು ಮತ್ತು ಡೇಟ್ ಆಫ್ ಬರ್ತ್ ಕರೆಕ್ಟಾಗಿ ಹಾಕಿ. You got to hear about us from ಅಂತ ಕೇಳ್ತವ್ರೆ. ಎಲ್ಲಿಂದ ಅಂತ ಅಂದರೆ ಯೂಟ್ಯೂಬಿಂದ ಅಂತ ಹಾಕಿ. What is your highest qualification ಅಂತ ಕೇಳ್ತಾರೆ. ಸೊ ಇಲ್ಲಿ ಗ್ರ್ಯಾಜುಯೇಷನ್ ಐತೆ, ಡಾಕ್ಟರ್, ಅಂಡರ್ ಗ್ರ್ಯಾಜುಯೇಟು. ಸೊ ನೀವು ಯಾವ್ದು ಮಾಡಿದ್ದೀರ ಅದು ಹಾಕಿ. ನಾವು ಗ್ರ್ಯಾಜುಯೇಷನ್ ಕಂಪ್ಲೀಟ್ ಆಗಿದೆ, ಅದು ಹಾಕ್ತೀನಿ. What is your graduation college name ಅಂತ ಕೇಳ್ತಾರೆ, ಅದನ್ನ ಹಾಕಬೇಕು. Next, any relevant certification, degree, diploma you hold as teacher, preferable for your specialised subject that you want to teach. ಅಂದರೆ ನೀವು ಯಾವ ಸಬ್ಜೆಕ್ಟಾದ್ರು ಚೂಸ್ ಮಾಡ್ಕೋಬೋದು ಟೀಚ್ ಮಾಡೋಕ್ಕೆ ಫೋರ್ತ್ ಟು ಟ್ವೆಲ್ತ್ ಅಂತ. ಸೊ ನಿಮ್ದು ಏನೋ ಸರ್ಟಿಫಿಕೇಷನ್ ಆಯಿತಾ ಅಥವಾ ಡಿಗ್ರಿ, ಡಿಪ್ಲೊಮೊ ಏನಾರ ಕಂಪ್ಲೀಟ್ ಆಗೈತಾ ಸಬ್ಜೆಕ್ಟ್ ಮೇಲೆ ಅಂತ ಕೇಳ್ತವ್ರೆ. ಎಸ್ ಅಂದರೆ ಎಸ್ ಅಂತ ಹಾಕಿ, ನೋ ಅಂದರೆ ನೋ ಅಂತ ಹಾಕಿ. What is your total teaching experience ಅಂತ ಕೇಳ್ತಿದ್ದಾರೆ. ಸೊ ನಿಲ್ ಅಂತ ಹಾಕಿ. ಬಿಲೋ ಒನ್ ಇಯರು ಮತ್ತು between one to five years ನಿಮ್ಗೇನು ಟೀಚಿಂಗ್ ಎಕ್ಸ್ಪೀರಿಯನ್ಸ್ ಇದ್ದರೆ ಹಾಕಿ. ನನಗಿಲ್ಲ, ನಿಲ್ ಅಂತ ಹಾಕ್ತಿದ್ದೀನಿ. Have you taught international student and international curriculum ಅಂತ ಕೇಳ್ತಾರೆ. ಅಂದರೆ ಔಟ್ಸೈಡ್ ಇಂಡಿಯಾದಿಂದ ಬೇರೆ ಕಂಟ್ರಿಯವ್ರಿಗೆ ಯಾವ ಥರ ಟೀಚ್ ಮಾಡಿದ್ದೀರಾ ಮತ್ತು ಅವ್ರದ್ದು ಕ್ಲಾಸಸ್ ತೊಗೊಂಡಿದ್ದೀರಾ ಬಿಫೋರ್ ಅಂತ ಕೇಳ್ತವ್ರೆ. ನೋ ಅಂತ ಹಾಕ್ಕೊಳ್ಳಿ. ಅಕಸ್ಮಾತ್ ತೊಗೊಂಡಿದ್ರೆ ಎಸ್ ಅಂತ ಹಾಕ್ಕೊಳ್ಳಿ. Choose only one subject as per your expertise that would like to apply for. ಅಂದರೆ ಇಲ್ಲಿ ಸಬ್ಜೆಕ್ಟ್ಗಳಿದೆ ನೋಡಿ, mathematics, English, science, physics. Science ಅಂದರೆ ಒನ್ ಟು ಏಯ್ಟ್ ಸ್ಟ್ಯಾಂಡರ್ಡ್ ಅವ್ರಿಗೆ ಟೀಚ್ ಮಾಡಬೇಕು. Physics grade nine to twelve ಅವ್ರಿಗೆ, chemistry nine to twelve, biology, Python, coding, ಇಲ್ಲಿ ಎಷ್ಟೊಂದಿದೆ ಸಬ್ಜೆಕ್ಟ್ಸು. ಸೊ ನಿಮ್ಗೆ ಯಾವುದು ಪ್ರಿಫರೇಬಲು ಅದನ್ನ ಚೂಸ್ ಮಾಡ್ಕೊಳ್ಳಿ. ಸೊ ಇಲ್ಲಿ ನಾನು ಇಲ್ಲೇನು ಹಾಕ್ಕೊಳ್ಳಲ್ಲ, ನಾನು ಸೈನ್ಸ್ ಹಾಕೋತೀನಿ ಸುಮ್ಮನೆ. ಯಾವ ಸಬ್ಜೆಕ್ಟ್ ಬರುತ್ತೆ ಇಲ್ಲಿ? ಮ್ಯಾಥಮೆಟಿಕ್ಸ್ ಇಂಟ್ರೆಸ್ಟ್ ಇದೆ, ಮ್ಯಾಥ್ಸು, ಫಿಸಿಕ್ಸು, ಯಾವ ಸಬ್ಜೆಕ್ಟ್ ಇಷ್ಟ ಇದೆ ಅದು ಹಾಕೊಳ್ಳಿ. ಇಲ್ಲ ಮ್ಯಾಥಮೆಟಿಕ್ಸ್ ಅಂತಲೇ ಹಾಕೊಳ್ಳೋಣ. ಮತ್ತು choose the international region you would like to teach. The spe time specified in the bracket is the I S T time. You should be available fee teaching student first. ಅಂದರೆ ಇಲ್ಲಿ ಒಂದಷ್ಟು ಕಂಟ್ರಿಗಳು ಕೊಟ್ಟಿರ್ತಾರೆ, ಅದು I S T ಅವ್ರಿಗೆ ಕನ್ವರ್ಟ್ ಮಾಡಿರ್ತಾರೆ. ಸೊ ನಾವು ಯಾವ ಕಂಟ್ರಿ ಅವ್ರಿಗೆ ಟೀಚ್ ಮಾಡ್ತೀವಿ ಅಂತಲೂ ಸೆಲೆಕ್ಟ್ ಮಾಡ್ಕೋಬೋದು. ಇಲ್ಲಿ ನೋಡೋಣ.
ಆಸ್ಟ್ರೇಲಿಯಾ ಆದರೆ ಟೆನ್ ಎ ಎಮ್ಮಿಂದ two P M in between ಅಷ್ಟರಲ್ಲಿ ಟೀಚ್ ಮಾಡಬೇಕು. ಯು ಕೆ ಅಂದರೆ ಒನ್ ಪಿ ಎಮ್ಮಿಂದ ಒನ್ ಎ ಎಮ್, ಅಂದರೆ ಮಧ್ಯರಾತ್ರಿ ಅದೆಲ್ಲ ಬೇಡ. ಯು ಎಸ್ ಆದರೆ ಒನ್ ಎ ಎಮ್ಮಿಂದ ಫೈವ್ ಎ ಎಮ್. ಸೊ ಅದು ಬೇಡ, ಆಸ್ಟ್ರೇಲಿಯಾದೇ ಬೆಟರ್ ಅನಿಸುತ್ತೆ ನನಗೆ, ಯಾಕೆಂದರೆ ಫ್ರೀಯಾಗಿದ್ದಾಗ ಮಾಡ್ಕೋಬೋದು. ಅಕಸ್ಮಾತ್ ನಾವೇನಾರ ಟೀಚ್ ಮಾಡ್ಬಿಟ್ಟು ಬಂದು ಪಾರ್ಟ್ ಟೈಮ್ ಮಾಡ್ತಿದ್ರೆ ಯು ಕೆದು ಹಾಕೊಳ್ಳೋಣ. Next, choose the grade level that you wish to teach and have experience teaching the same ಅಂತಂದರೆ ನಿಮಗೆ ಯಾವ ಗ್ರೇಡಲ್ಲಿ ಟೀಚ್ ಮಾಡಿ ಎಕ್ಸ್ಪೀರಿಯೆನ್ಸ್ ಇದೆ ಮತ್ತು ಯಾವುದು ನೀವು ಇಷ್ಟಪಡ್ತೀರಾ ಅಂತ ಕೇಳ್ತಿದ್ದಾರೆ. So lower grade one to fourth ಸ್ಟ್ಯಾಂಡರ್ಡ್ಗೆ, middle grade fifth to eight ಅಥವಾ higher grade nine to twelve, ಯಾವ ಕ್ಲಾಸ್ ಅವ್ರಿಗೆ ಕ್ಲಾಸ್ ತೊಗೋತೀರಾ ಅಂತ ಹೇಳ್ತಾರೆ. ಸೊ ಫೈವ್ ಟು ಏಯ್ಟ್ ಹಾಕೋತೀನಿ. Next, will able to provide a minimum hundred hours in a month. So hundred hours ಅಂತಂದರೆ ಎಷ್ಟಾಗುತ್ತೆ? ಡೈಲಿ ತ್ರೀ ಅವರ್ಸ್ ಕೊಟ್ಟರು ಸಾಕು ನಮಗೆ. ಸೊ ಮಂತ್ಲಿ ತರ್ಟಿ ಡೇಸ್ಗೆ ಹಾಕೊಂಡ್ರು ತ್ರೀ ಅವರ್ಸ್ ಸಾಕು. ಸೊ ಒಂದೊಂದು ದಿನ ನಮ್ಗೆ ಟೈಮ್ ಇದ್ದರೆ ಫೋರ್ ಅವರ್ ಟೀಚ್ ಮಾಡಿದ್ರು ಅದೇ ಕೌಂಟ್ ಆಗುತ್ತೆ. ಸೊ ಇಲ್ಲಿ ಪ್ರೊವೈಡ್ ಎಸ್ ಅಂತ ಹಾಕೋಣ. Next, do have functional computer and excellent internet connectivity for online class? ಅಂದರೆ ಲ್ಯಾಪ್ಟಾಪ್ ಇವ್ರು ಕೊಡೋಲ್ಲ ಮತ್ತು ಇಂಟರ್ನೆಟ್ ನಾವು ಹಾಕಿಸ್ಕೋಬೇಕು. ಇಂಟರ್ನೆಟ್ ಅಲೋವೆನ್ಸ್ ಕೊಡ್ತಾರೆ, ಬಟ್ ಲ್ಯಾಪ್ಟಾಪ್ ನಮ್ಮ ಹತ್ರನೇ ಇರಬೇಕು. ಎಸ್ ಅಂತ ಇದ್ದರೆ ಎಸ್ ಅಂತ ಹಾಕಿ, ನೋ ಇದ್ದರೆ ನೋ ಹಾಕಿ. Are you ready to complete your onboarding and training process within next fifteen days? ಅಂದರೆ ಇಮ್ಮಿಡಿಯೇಟಾಗಿ ಹೈಯರ್ ಮಾಡ್ತಿದ್ದಾರೆ. ನೆಕ್ಸ್ಟ್ ಫಿಫ್ಟೀನ್ ಸೆಲೆಕ್ಟ್ ಆದರೆ ನೆಕ್ಸ್ಟ್ ಫಿಫ್ಟೀನ್ ಡೇಸಲ್ಲಿ ಆನ್ಬೋರ್ಡಿಂಗ್ ಪ್ರೋಸೆಸ್ನ ಇದು ಮಾಡ್ತೀರಾ ಅಂತ ಕೇಳ್ತವ್ರೆ. ಎಸ್ ಅಂತ ಹಾಕೊಳ್ಳಿ. Are available to stay for minimum minimum of year with to the student enroll with you can finish their tenure? ಅಂದರೆ ನಾವು ಇವಾಗ ಜಾಯ್ನ್ ಆಗಿರ್ತೀವಿ, ನಮ್ಗೆ ಇಷ್ಟ ಆಗಿಲ್ಲ ಅಂದರೆ ಬಿಡೋಂಗಿಲ್ಲ. ಒನ್ ಇಯರ್ವರೆಗೂ ಆದರೂ ಕಂಪ್ಲೀಟ್ ಮಾಡಲೇಬೇಕು. ಇದೊಂಥರ ಏನೋ ಒಳ್ಳೆಯದು, ಅವರೇ ತೆಗ್ದಂತೂ ಹಾಕಲ್ಲ. ಯಾಕೆಂದರೆ already stud one to one classes ತಗೊಳ್ಳೋದು ಅಲ್ವಾ ಇದನ್ನ. ಆಲ್ರೆಡಿ ಸ್ಟೂಡೆಂಟ್ ಕೋರ್ಸ್ಗೆ ಜಾಯ್ನ್ ಆಗಿರ್ತಾರೆ. ಅವರು ನಮಗೇನು ಕೋರ್ಸ್ ಬಿಟ್ಟೋದರೆ ಅವ್ರಿಗೂ ಬೇರೆ ಬೇರೆ ಟೀಚರ್ ಆದರೆ ಗೊತ್ತಾಗಲ್ಲ. ಸೊ ಅದಕ್ಕೆ ಎಸ್ ಅಂತ ಹಾಕೊಳ್ಳಿ. Please choose one of the option that is accurate for you. I'm differently able, but I don't need special assistant during the interview. I'm differently able, need both above option doesn't apply. ಯಾವುದು ನಿಮಗೆ ಅಂದರೆ ಫಿಸಿಕಲಿ ಏನಾದ್ರು ಚಾಲೆಂಜಿಂಗ್ ಇದೆಯಾ ನಿಮಗೆ ಅಂತ ಕೇಳ್ತಾರೆ. ಎಸ್ ಇದ್ದರೆ ಎಸ್ ಹಾಕಿ, ನೋ ಇದ್ದರೆ ನೋ ಹಾಕಿ. You confirm that all information you provided is accurate, you have clearly understood the requirement ಅಂತ ಕೇಳ್ಬಿಟ್ಟು ಅಗ್ರಿ ಅಂತ ಕೇಳ್ತಾರೆ. ಸೊ ಅಗ್ರಿ ಅಂತ ಕೊಟ್ಟಾದ್ಮೇಲೆ ಸಬ್ಮಿಟ್ ಕೊಡೋಣ.
ಸಬ್ಮಿಟ್ ಕೊಟ್ಟಾದಮೇಲೆ ಈ ಥರ ಬರುತ್ತೆ, "Thank you for response has been submitted" ಅಂತ. ಸೊ ಎಲ್ಲರೂ ಅಪ್ಲೈ ಮಾಡಿ ಈ ಜಾಬ್ಗೆ. ಆಮೇಲೆ ಮೇಲೂ ಕೂಡ ಬಂದಿರುತ್ತೆ ಅವ್ರ ಕಡೆಯಿಂದ. ಸೊ ಅದನ್ನ ನೋಡಿ ಎಲ್ಲರೂ ಅಪ್ಲೈ ಮಾಡಿ. ಎಲ್ಲರೂ ಈ ಜಾಬ್ಗೆ ಅಪ್ಲೈ ಮಾಡಿ. ಟ್ಯೂರಿಟೋ ಅವ್ರಿಗೆ ಯಾರ್ಯಾರು ಎಲಿಜಿಬಲ್ ಇದ್ದೀರಾ ಅವರೆಲ್ಲ ಅಪ್ಲೈ ಮಾಡಿ ಮತ್ತು ಇಂಟ್ರೆಸ್ಟ್ ಇರೋರು ಅಪ್ಲೈ ಮಾಡಿ. ಸೊ ಸಿಕ್ಕಿದ್ರೆ ಸಿಗಲಿ, ಇಲ್ಲ ಅಂತ ಅಂದರೆ ಒಂದು ಬೆಸ್ಟ್ ಆಪರ್ಚುನಿಟಿ. ಸೊ ನೋಡೋಣ, ದೇವ್ರ ಮೇಲೆ ಭಾರ ಹಾಕಿ ಅಪ್ಲೈ ಮಾಡಿ. ಇವಾಗ ಟ್ಯೂರಿ ಅಂದರೆ ಟೆಲಿಸೋ ಟೆಕ್ನಾಲಜಿ ಡಿಜಿಟಲ್ ಅವರು ಮ್ಯಾಥಮೆಟಿಕ್ಸ್ ಡೇಟಾ ಪಾರ್ಟ್ನರ್ ಅಂತ ಅಂದರೆ ಕ್ವಶನ್ಸು, ಕಾಂಪ್ಲೆಕ್ಸ್ ಕ್ವಶನ್ಸ್ ಪ್ರಿಪೇರ್ ಮಾಡೋಕೆ ಹೈಯರ್ ಮಾಡ್ತಾರೆ. ಅದ್ರ ಬಗ್ಗೆ ಸ್ವಲ್ಪ ತಿಳ್ಕೊಂಬರೋಣ, ಹೆಂಗೆ ಅಪ್ಲೈ ಮಾಡೋದು, ಏನೇನು ರಿಕ್ವೈರ್ಮೆಂಟು ಮತ್ತು ಏನು ವರ್ಕಿಂಗ್ ಅವರ್ಸ್ ಅಂತ ಎಲ್ಲ ಟೆಲಿಸಾರ್ ಡಿಜಿಟಲ್ದು. ಬನ್ನಿ. ಟೆಲಿಸಾರ್ digital remote position, data partner math ಏಷ್ಯಾದವ್ರಿಗಷ್ಟೇ higher ಮಾಡ್ತಿದ್ದಾರೆ, ಅದು ಇಂಡಿಯಾದವ್ರಿಗೆ. ಇದ್ರ ಬಗ್ಗೆ ನೋಡ್ಕೊಂಬರೋಣ. Title data partner maths, location Asia. ಇದೇನು ಅಂದರೆ ಡೊಮೈನ್ ನಾಲೆಡ್ಜ್ ಇರಬೇಕು ಅಡ್ವಾನ್ಸ್ ಎ ಐಗೆ ಟೀಚ್ ಮಾಡೋಕ್ಕೆ. ಅಕಸ್ಮಾತ್ ಇವಾಗ ಒಂದು ಪ್ರಾಬ್ಲಮ್ ಹಾಕ್ತೀವಿ ಅಂದ್ಕೊಳ್ಳಿ ಎ ಐಯಲ್ಲಿ, ಅದು ಸ್ಟೆಪ್ ಬೈ ಸ್ಟೆಪ್ ಸೊಲ್ಯೂಷನ್ ಕೊಡಬೇಕು. ನೆಕ್ಸ್ಟು ನಮಗೆ ಈಗ ಒಂದು ಮ್ಯಾಥ್ಸ್ ಪ್ರಾಬ್ಲಮ್ ಕೊಟ್ಟಿರ್ತೀವಿ ಅಂದರೆ ಡೈರೆಕ್ಟ್ ಆನ್ಸರ್ ಕೊಡಬಾರ್ದು. ಅದು ಸ್ಟೆಪ್ ಬೈ ಯಾವ ಥರ ಬರುತ್ತೆ ಅದು ಆನ್ಸರು ಅಂತ ಸ್ಟೆಪ್ ಬೈ ಸ್ಟೆಪ್ಪು ಇದಕ್ಕೆ ಸಾಲ್ವ್ ಮಾಡೋಕ್ಕೆ ಬರಬೇಕು. ಸೊ ಆ ಥರ ನಾವು ಕ್ವಶನ್ನ ರೆಡಿ ಮಾಡಿ ನಾವೇ ಆನ್ಸರ್ ಮಾಡಬೇಕು. ಸೊ ಅದನ್ನ ಫೀಡ್ ಮಾಡಿದ್ರೆ ಅದಕ್ಕೆ ನೆಕ್ಸ್ಟು ಎಲ್ಪ್ ಆಗುತ್ತೆ ಬೇರೆ ಕ್ವಶನ್ಸ್ ಎಲ್ಲ ಸಾಲ್ವ್ ಮಾಡೋಕ್ಕೆ ಅಂತ ಹೇಳ್ತಾರೆ. ಇದು ವರ್ಕ್ ರಿಮೋಟ್ಲಿ, ಇದು ಫ್ಲೆಕ್ಸಿಬಲ್ ಅವರಲ್ಲಿ ವರ್ಕ್ ಮಾಡ್ಬೋದು. ಮತ್ತು ಯಾವುದು ಸಬ್ಜೆಕ್ಟ್ ಮ್ಯಾಟರ್ ಅಂದರೆ ಹೈಲಿ ನಾಲೆಜಬಲ್ ಸಬ್ಜೆಕ್ಟ್ ಮ್ಯಾಟರ್ಸ್ ಎಕ್ಸ್ಪರ್ಟ್ಗಳನ್ನ ಹುಡುಕ್ತಿದ್ದಾರಂತೆ. ಯಾವ ಥರ ಅಂದರೆ domain specific questions and solution, ಅಂದರೆ ಕ್ವಶನ್ನ ಪ್ರಿಪೇರ್ ಮಾಡಿ ಸೊಲ್ಯೂಷನ್ನು ನಾವೇ ಕೊಡಬೇಕು ಇಲ್ಲಿ ಫಸ್ಟ್ ಟೈಮು. ಸೊ ಇವಾಗ ಕಾಂಪ್ಲೆಕ್ಸ್ ಕ್ವಶನ್ಸ್ಗಳನ್ನ ಪ್ರಿಪೇರ್ ಮಾಡಬೇಕು. ಸೊ ಅದಕ್ಕೆ ಸ್ಟೆಪ್ ಬೈ ಸ್ಟೆಪ್ ಯಾವ್ಯಾವ ಸ್ಟೆಪ್ ಇನ್ವಾಲ್ವ್ ಇನ್ವಾಲ್ವ್ ಆಗಿದೆ, ಅದಕ್ಕೆ ಬ್ರೀಫ್ ಅಂದರೆ ಎಲ್ಲ ಬರಿಬೇಕು. ನೆಕ್ಸ್ಟ್ ಸ್ಟೆಪ್ ಯಾವ ಥರ ಬರುತ್ತೆ, ಯಾಕೆ ಈ ಸ್ಟೆಪ್ ತಗೊಂಡೆ ಅಂತ ಎಲ್ಲ ಬ್ರೀಫಾಗಿ ಎಕ್ಸ್ಪ್ಲೈನ್ ಮಾಡಬೇಕು ಅಂತ ಹೇಳ್ತವ್ರೆ. ಅದಕ್ಕೆ ಈ ರೆಸ್ಪಾನ್ಸಿಬಿಲಿಟೀಸ್ ಅಂದರೆ ಏನು ವರ್ಕ್ ಮಾಡ್ತೀವಿ ಇಲ್ಲಿ ಅಂತ ಅಂದರೆ, develop complex and original question and answer pair based on the advance topic in your area of expertise. So ಇಲ್ಲಿ ಮ್ಯಾಥ್ಸ್ ತೊಗೊಂಡಿದ್ದೀವಲ್ಲ, ಸೊ ನಾವಿಲ್ಲಿ ಕಾಂಪ್ಲೆಕ್ಸ್ ಮತ್ತು ಒರಿಜಿನಲ್ ಕ್ವಶನ್ಸ್ನ ಫ್ರೇಮ್ ಮಾಡಿ ನಾವು ಅದಕ್ಕೆ ಆನ್ಸರ್ನ ಸ್ಟೆಪ್ ಬೈ ಸ್ಟೆಪ್ ಆನ್ಸರ್ನ ಪ್ರಿಪೇರ್ ಮಾಡಿ ಕೊಡಬೇಕು. ಮತ್ತು questions involve multi step problem solving and critical thinking, ಅಂದರೆ ಈಸಿಯಾಗಿ ಆನ್ಸರ್ ಬರೋ ಕ್ವಶನ್ಸ್ನ ತೊಗೋಬಾರ್ದು. ಸೊ ಮಲ್ಟಿ ಸ್ಟೆಪ್ ತೊಗೋಬೇಕು, ಅಂದರೆ ಸ್ಟೆಪ್ ಬೈ ಸ್ಟೆಪ್ ಸ್ವಲ್ಪ ಲೆಂತಿಯಾಗಿರಬೇಕು ಆನ್ಸರು ಅಂತ ಹೇಳ್ತವ್ರೆ. ಮತ್ತು clear solution that meet high academic standard, ನಾನು ಆಗಲೇ ಹೇಳ್ದಂಗೆ. ಸೊ ನಾವು ಏನೇ ಸೊಲ್ಯೂಷನ್ ಕೊಟ್ಟರು, ಒಂದು ಸ್ಟೆಪ್ ತಗೊಂಡ್ರು ಯಾಕೆ ಸ್ಟೆಪ್ ತಗೊಂಡಿದ್ದೀವಿ ಅಂತ ಸ್ವಲ್ಪ ಡೀಟೇಲಾಗಿ ಎಕ್ಸ್ಪ್ಲೇನ್ ಮಾಡಬೇಕು ಅಂತ ಹೇಳ್ತವ್ರೆ.
ಮತ್ತು ನೆಕ್ಸ್ಟ್ ಕ್ರಾಸ್ ಫಂಕ್ಷನಲ್ ಟೀಮ್ ಜೊತೆ ಒಳ್ಳೆ ಕೊಲ್ಯಾಬ್ರೇಷನ್ ಇರಬೇಕು ನಮಗೆ, ಅಷ್ಟೇ ಹೇಳ್ತವ್ರೆ. ಮತ್ತು ಬೇಸಿಕ್ ರಿಕ್ವೈರ್ಮೆಂಟ್ ಏನಪ್ಪ ಅಂತಂದರೆ, completed bachelor's degree, associate degree or any equivalent in math is essential. ಅಂದರೆ ನಮ್ಮ ಬ್ಯಾಚುಲರ್ ಡಿಗ್ರಿ ಮ್ಯಾಥ್ಸಲ್ಲಿ ಕಂಪಲ್ಸರಿ. ಅಂದರೆ ಮ್ಯಾಥ್ಸ್ ಒಂದು ಸಬ್ಜೆಕ್ಟ್ ಆಗಿರಬೇಕು ನಮ್ಮ ಬ್ಯಾಚುಲರ್ಸಲ್ಲಿ. ಈಗ P C M B, sorry, P M C S ತಗೋತಿರಲ್ಲ B S C ಆದವ್ರಿಗೆ, ಮತ್ತು ಇಂಜಿನಿಯರಿಂಗಲ್ಲೂ ಮ್ಯಾಥ್ಸ್ ಬರುತ್ತೆ. ಸೊ ಅದು ಒಂದು ಸಬ್ಜೆಕ್ಟ್ ಇರಬೇಕು ನಮ್ಮ ಅಕಾಡೆಮಿಕ್ಸಲ್ಲಿ ಅಂತ ಹೇಳ್ತಾರೆ. ಮತ್ತು English written and excellent gla grammar ಮತ್ತು clarity and ability to explain complex concept ಅಂತ ಹೇಳಿದ್ದಾರೆ. So English communication must, English ಬರಲೇಬೇಕು ಅಂತಲೂ ಹೇಳಿದ್ದಾರೆ ಇಲ್ಲಿ. ಇವ್ರದ್ದು ಹೈಯರಿಂಗ್ ಪ್ರೋಸೆಸ್ ಯಾವ ಥರ ಇರುತ್ತೆ ಈ ಇದು ಈ ಜಾಬ್ಗೆ ಅಂತಂದರೆ, in order to be hired in the program, you will go through the subject specific qualification exam that will determine. ಅಂದರೆ ಇದು ಅಪ್ಲೈ ಮಾಡಾದಮೇಲೆ ನಮಗೆ ಈಗ ಮ್ಯಾಥ್ಸ್ಗಲ್ವಾ, ಸೊ ಅವ್ರ ಕಡೆಯಿಂದ ಟೆಸ್ಟ್ ಬರುತ್ತಂತೆ. ಟೆಸ್ಟ್ ಪಾಸ್ ಆದ್ರಷ್ಟೇ ನೆಕ್ಸ್ಟು ನಮಗೆ ಇಲ್ಲಿ ಜಾಬ್ ಅಂತೆ. ಪೇಮೆಂಟ್ ಯಾವ ಥರ ಅಂತ ಅಂದರೆ, ಕರೆಂಟ್ ಅಂದರೆ range from eight dollar to thirty dollar U S D per hour. ಒಂದು ಗಂಟೆಗೆ ತರ್ಟಿ ಡಾಲರ್ವರೆಗೂ ಪೇ ಮಾಡ್ತಿದ್ದಾರಂತೆ. ಮತ್ತು ರೇಟ್ ವೇರಿ ಬೇಸ್ಡ್ ಅಂದರೆ ಅಂದರೆ ಯಾವ ಥರ ಅಂದರೆ ಏಯ್ಟ್ ಟು ತರ್ಟಿ. ಅಂದರೆ ತರ್ಟಿ ಅಂದರೆ ಮ್ಯಾಕ್ಸಿಮಮ್ ಫುಲ್ ಎಕ್ಸ್ಪರ್ಟೈಸ್ ಇರೋರಿಗೆ ತರ್ಟಿ ಮಾಡ್ತಾರೆ, ಮಿನಿಮಮ್ ಇರೋರಿಗೆ ಏಯ್ಟ್ ಮಾಡ್ತಾರೆ. ಇದೆಲ್ಲ ಯಾವ ಥರ ನಮ್ಮ ಸ್ಕಿಲ್ಸು ಮತ್ತು ಎಕ್ಸ್ಪೀರಿಯೆನ್ಸು ಅದ್ರ ಮೇಲೆ ಬೇಸ್ಡ್ ಆಗಿರುತ್ತೆ ಅಂತ ಹೇಳ್ತವ್ರೆ. High rate may be offer to the P H Ds. Please review the payment term of each project. ಅಂದರೆ ಪಿ ಎಚ್ ಡಿ ಕಂಪ್ಲೀಟ್ ಆಗಿರುತ್ತಲ್ಲ, ಅವ್ರಿಗೆ ತುಂಬ ಹೈ ಪ್ಯಾಕೇಜ್ ಕೊಡ್ತಾರಂತೆ, ಹೈ ಸ್ಯಾಲ್ರಿ ಕೊಡ್ತಾರಂತೆ. ಸೊ ಕಾಮನ್ ಡಿಗ್ರಿ ಆಗಿರೋದಕ್ಕಿಂತ. ನೋಡೋಣ. ಇದು ಅಷ್ಟೇ ಇದ್ರ ಬಗ್ಗೆ. ಏನು, all qualified applicant will receive consideration for the contractual relationship without regard. ಅಂದರೆ ಇವರು ಯಾವುದೇ ರೇಸಿಸಮ್ ಏನು ಮಾಡಲ್ಲ. ಸೊ ಎಲ್ಲರನ್ನೂ ಅಕ್ಸೆಪ್ಟ್ ಮಾಡ್ಕೋತಾರೆ. ಸೊ ಯಾರ್ಯಾರ್ದು ಸ್ಕಿಲ್ಸ್ ಮ್ಯಾಚ್ ಆಗುತ್ತೆ, ಎಲ್ರಿಗೂ ಆಪರ್ಚುನಿಟಿ ಕೊಡ್ತೀವಿ ಅಂತ ಹೇಳಿದ್ದಾರೆ. ಇವಾಗ ಅಪ್ಲೈ ಮಾಡೋಣ ಜಾಬ್ಗೆ. ಸೆಕೆಂಡ್ ಲಿಂಕ್ನ ಕ್ಲಿಕ್ ಮಾಡಿದ್ರೆ ಇಲ್ಲಿ ಡಾ ಡೇಟಾ ಪಾರ್ಟ್ನರ್ ಮ್ಯಾಥ್ ಏಷ್ಯಾ ಅಂತ ಇದೆ. ಸೊ ಇಲ್ಲಿ ಅಪ್ಲೈ ಮೇಲೆ ಕ್ಲಿಕ್ ಮಾಡೋಣ. ಅಪ್ಲೈ ಮೇಲೆ ಕ್ಲಿಕ್ ಕ್ಲಿಕ್ ಮಾಡಿದ್ಮೇಲೆ ಈ ಪೇಜು ಕರ್ಕೊಂಡೋಗುತ್ತೆ. So apply for this job ಕೊಡೋದ. ಸೊ ಅಪ್ಲೈ ಕೊಟ್ಟಾದಮೇಲೆ ಈ ಥರ ಪೇಜ್ ಬರುತ್ತೆ ನಮಗೆ. ಪ್ರೊಫೈಲು ಮತ್ತು ಪ್ರೀ ಸ್ಕ್ರೀನಿಂಗು ಮತ್ತು T and C. First data partner, ಇಲ್ಲಿ ಕಾಂಟ್ಯಾಕ್ಟ್ ಇನ್ಫೋನ ಅಪ್ಡೇಟ್ ಮಾಡಬೇಕು ಫಸ್ಟು. ಅಲ್ಲಿ ನಿಮ್ಮದು first name, last name, email address email address ಮತ್ತು ಫೋನ್ ನಂಬರ್ ಅಪ್ಡೇಟ್ ಮಾಡಬೇಕು. ಮತ್ತು ಲೊಕೇಶನ್ನು ಮತ್ತು ಪ್ರೈಮರಿ ಲ್ಯಾಂಗ್ವೇಜ್ ಯಾವುದು ಅಂತ ಅಪ್ಡೇಟ್ ಮಾಡಿ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡೋಣ. ರೆಸ್ಯೂಮೆ ಅಟ್ಯಾಚ್ ಮಾಡಬೇಕಿಲ್ಲಿ.
ಇದು ಪ್ರೀ ಸ್ಕ್ರೀನಿಂಗ್ ಬರುತ್ತೆ. ಕಂಟಿನ್ಯೂ ಟು ಪ್ರೀ ಸ್ಕ್ರೀನಿಂಗ್ ಕೊಡೋಣ. ಅಂದರೆ ಬಿಫೋರ್ ಅಪ್ಲೈ ಮಾಡೋಕ್ಕೂ ಮುಂಚೆ. Do you have immediate availability ಅಂದರೆ ಇಮಿಡಿಯೇಟಾಗಿ ಜಾಯ್ನ್ ಆಗ್ತಿದ್ದೀರಾ ಅಂತ ಕೇಳ್ತಾರೆ. ಎಸ್ ಅಂತ ಕ್ಲಿಕ್ ಮಾಡಿ ನೆಕ್ಸ್ಟ್ ಕೊಡೋಣ. As a freelancer work, how many hours are available to work each week ಅಂತಂದರೆ ಎಷ್ಟು ಅವರ್ಸ್ ವರ್ಕ್ ಮಾಡ್ತೀರಾ? Freelancing ಇದು ಒಂಥರ ಪಾರ್ಟ್ ಟೈಮ್ ಥರ. ನಿಮಗೆ ಎಷ್ಟಾಗುತ್ತೆ ಎಷ್ಟು ಮಾಡಿ. ಮೋರ್ ದ್ಯಾನ್ ಟೆನ್ ಅವರ್ಸ್ ಹಾಕಿದ್ದೀನಿ ನಾನು ಇಲ್ಲಿ. More than five hours per week, fifteen ಎಷ್ಟಾದ್ರು ಹಾಕೋಬೋದು. ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿ. ಆ ಥರ ಹಾಕ್ಬಿಟ್ಟು, full time opportunity come up, would you potentially be interested in hearing also about the opportunity? ಅಂದರೆ ಇದೇ ಕಂಪ್ನಿಗೆ ಫುಲ್ ಟೈಮ್ಗೆ ಏನಾರು ಹೈಯರ್ ಮಾಡ್ತಿದ್ರೆ ಇಂಟ್ರೆಸ್ಟ್ ಇದೆನಾ ಅಂತ ಕೇಳ್ತವ್ರೆ. ಓಕೆ, ಎಸ್ ಅಂತ ಹಾಕಿ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿ. Please select your English proficiency level ಯಾವುದಿದೆ ಅಂತ ಕೇಳ್ತಾರೆ. ಸೊ ನಾವು ವರ್ಕಿಂಗ್ ಪ್ರೊಫೆಷನ್ ಪ್ರೊಫಿಷಿಯನ್ಸಿ ಹಾಕಿದ್ದೀನಿ. ನಿಮ್ಗೆ ಯಾವುದು ಇನ್ ಬೇಸಿಕ್ ಲೆವೆಲ್ ಐತೋ, ಇಂಟರ್ಮೀಡಿಯೇಟ್ ಲೆವೆಲ್ ಐತೋ ಅದನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ನೆಕ್ಸ್ಟ್ ಕ್ಲಿಕ್ ಮಾಡೋಣ. Please select your education level. So ಯಾವುದು ನಿಮ್ಮದು ಏನು ರೀಸೆಂಟ್ ಎಜುಕೇಷನ್ ಯಾವುದು ಅಂತ ಕೇಳ್ತಾರೆ. ಬ್ಯಾಚುಲರ್ಸ್ ಡಿಗ್ರಿ ನಂದು. ಸೊ ನಿಮ್ದು ಏನಾರು ಹೈಸ್ಕೂಲ್ ಆಗಿದೆ ಅಂದರೆ ಪಿ ಯು ಆಗಿದ್ದರೂ ಹಾಕೋಬೋದು. ಅದಾದಮೇಲೆ ನೆಕ್ಸ್ಟ್ ಕ್ಲಿಕ್ ಮಾಡಿ. Which university college did you attended attend ಅಂತ ಕೇಳ್ತಾರೆ. ಸೊ ನಾವು ವಿ ಟಿ ಯು ನಂದು ಅಟೆಂಡ್ ಮಾಡಿದ್ದು. ವಿ ಟಿ ಯು ಅಂತ ಹಾಕ್ಕೊಂಡು ನೆಕ್ಸ್ಟ್ ಹಾಕೊಳ್ಳೋಣ. Have you been assistant professor at university? If so, for how long? Please choose one ಅಂತ ಕೇಳ್ತಾರೆ. ನೋ, ನಾನೇನು ಅಸಿಸ್ಟೆಂಟ್ ಪ್ರೊಫೆಸರಾಗಿ ವರ್ಕ್ ಮಾಡಿಲ್ಲ. ನೀವೇನಾರು ಮಾಡಿದರೆ ಹಾಕೊಳ್ಳಿ. ನೆಕ್ಸ್ಟ್ ಕ್ಲಿಕ್ ಮಾಡೋಣ. Do you have experience in academic research or related field ಅಂತ ಕೇಳ್ತಾರೆ. ಎಸ್ ಇದ್ದರೆ ಎಸ್ ಹಾಕ್ಕೊಳ್ಳಿ, ನೋ ಇದ್ದರೆ ನೋ ಹಾಕ್ಕೊಳ್ಳಿ. Do you have any experience in writing ಅಂತ ಕೇಳ್ತಾರೆ. ಯಾವ ಥರ ಬ್ಲಾಗ್ ಬರೀತಿರೋ, ಯಾವ ಥರ ಪ್ರೆ press release, other writing assessment ಯಾವ್ದು ಬರೀತೀರ ಅಂತ ಕೇಳ್ತಾರೆ. ಸೊ ನಾನು not applicable ಅಂತ ಹಾಕೋತೀನಿ. ನನಗೆ ಯಾವುದು ಅಭ್ಯಾಸ ಇಲ್ಲ. ನೀವು ಯಾವ್ದು ಬರೀತೀರಾ ರೈಟಿಂಗ್ ಅಸೆಸ್ಮೆಂಟು, ಅದರ್ ರೈಟಿಂಗ್ ಅಸೆಸ್ಮೆಂಟು ಹಾಕೋಬೋದು. Please confirm if you have access to laptop or P C with Windows ten or higher Mac O S. ಅಂದರೆ ನಮ್ಮ ಹತ್ರನೇ ಇರಬೇಕು ಪಿ ಸಿ, ಅವ್ರು ಕೊಡಲ್ಲ ಇಲ್ಲೂ. ಸೊ ಎಸ್ ಅಂತ ಹಾಕ್ಕೊಳ್ಳಿ ಇದ್ದರೆ, ಇಲ್ಲಾಂದರೆ ನೋ ಅಂತ ಹಾಕ್ಕೊಳ್ಳಿ. Please provide U R L to your LinkedIn profile ಅಂತ ಕೇಳ್ತಿದ್ದಾರೆ. ಸೊ ನಿಮ್ಮದು ಲಿಂಕ್ಡ್ಇನ್ ಕ್ರಿಯೇಟ್ ಮಾಡಿಕೊಂಡು ಇಲ್ಲಿ ಪ್ರೊಫೈಲ್ನ ಹಾಕಬೇಕು. ಇಲ್ಲ ಅಂದರೂ ಎನ್ ಎ not applicable ಅಂತ ಹಾಕ್ಕೊಳ್ಳಿ. ಸೊ ಏನಾಗಲ್ಲ. ಪ್ರೊಫೈಲ್ ಇದ್ದರೆ ಅದು ಆ್ಯಡ್ ಮಾಡಿದರೆ ಅಡ್ವಾಂಟೇಜು. ಆದರೆ authorised work in country you are living in ಅಂದರೆ ನಾವು ಇಂಡ್ಯಾದಲ್ಲಿ ವರ್ಕ್ ಇದ್ದೀವಲ್ಲ, ಸೊ ಈ ಕಂಟ್ರಿಲಿ ವರ್ಕ್ ಮಾಡೋಕ್ಕೆ ನಾವು ಇದ್ದಿದ್ದೀವಾ, ಅಥರೈಸೇಷನ್ ಇದೆನಾ ಅಂತ ಕೇಳ್ತವ್ರೆ. ಎಸ್ ಅಂತ ಹಾಕ್ಕೊಂಡು ನೆಕ್ಸ್ಟ್ ಕ್ಲಿಕ್ ಮಾಡಿ. Please provide date of birth. ನಮ್ಮದು ಡೇಟ್ ಆಫ್ ಬರ್ತ್ ಹಾಕ್ಬೇಕಿಲ್ಲಿ. ಅದು ಹಾಕೊಂಡು ನೆಕ್ಸ್ಟ್ ಕಂಟಿನ್ಯೂ ಮಾಡಿ. Are you willing to accept S M S, phone call from Telusa ಅಂತ ಕೇಳ್ತಿದ್ದಾರೆ. ಎಸ್ ಅಂತ ಹಾಕ್ಕೊಂಡು ನೆಕ್ಸ್ಟ್ ಕ್ಲಿಕ್ ಮಾಡೋಣ.
Within your field of study, which of the below subject have experience? Please select as many as applicable. So ನಾವು ಏನಾರು ಓದಿದರೆ ಯಾವುದ್ಯಾವ್ದು ಇದೆ ಅಂತ ಕೇಳ್ತಾರೆ. ನಾವು ಟೆಕ್ ಇಂಜಿನಿಯರಿಂಗು, ಪ್ರಾಬಬಿಲಿಟಿ ಸ್ಟ್ಯಾಟಿಸ್ಟಿಕ್ಸ್ ಇದೆ, ಕ್ಯಾಲ್ಕುಲಸ್ ಇದೆ, ಲೀನಿಯರ್ ಆಲ್ಜಿಬ್ರಾ, ಜಿಯೋಮೆಟ್ರಿ, ಲಾಜಿಕ್ ಇದೆಲ್ಲ ಇದೆ. ಸೊ ಮ್ಯಾಥಮೆಟಿಕ್ಸ್ ಹೈಯರ್ ಮಾಡ್ತಿರೋದು. ನಿಮಗೆ ಯಾವುದ್ಯಾವುದು ಸ್ಟಡೀಲಿದೆ ಅದಾಕಿ, ಇಲ್ಲಾಂದರೆ ಅದರ್ ಅಂತ ಹಾಕೋಬೋದು. ಇವಾಗ thank you for applying ಅಂತ ಹಾಕಿದ್ದಾರೆ. ಸೊ ನೋ ಫರ್ದರ್ ಸ್ಟೆಪ್ಸ್ ಅಂತೆ, ಅಪ್ಲಿಕೇಶನ್ ಬೀಯಿಂಗ್ ರಿವ್ಯೂಡ್ ಅಂತೆ. ಸೊ ಅವರು ನಮ್ದು ಏನಾದ್ರು ಸೆಲೆಕ್ಟ್ ಆದರೆ ನಮಗೆ ಕಾಲ್ ಮಾಡ್ತಾರೆ. ಇದು ಜಾಬ್ಗೆ ಎಲ್ಲರೂ ಅಪ್ಲೈ ಮಾಡಿ. ಮತ್ತು ಮೇಲ್ ಬಂದಿರುತ್ತೆ ಇವ್ರ ಕಡೆಯಿಂದ, ಅದನ್ನೊಂದ್ಸಲ. ಎರಡು ಜಾಬ್ ಲಿಂಕ್ನೂ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಎಲ್ಲರೂ ಅಪ್ಲೈ ಮಾಡಿ. ನಾನು ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳಿಸ್ಕೊಟ್ಟಿದ್ದೀನಿ ಹೆಂಗೆ ಸ್ಟೆಪ್ ಬೈ ಸ್ಟೆಪ್ ಅಪ್ಲೈ ಮಾಡೋದು ಅಂತ. ಸ್ವಲ್ಪ ಟ್ರಿಕ್ಕಿ ಇದೆ ಸೆಕೆಂಡ್ ಜಾಬ್ ಅಪ್ಲೈ ಮಾಡೋದು. ಅದನ್ನೆಲ್ಲ ನೋಡ್ಕೊಂಡು ಅಪ್ಲೈ ಮಾಡಿ ಮತ್ತು ಕ್ಲೀನಾಗಿ ಅಪ್ಲೈ ಮಾಡಿ. ನಿಮಗೇನಾದರೂ ವರ್ಕ್ ಆಗ್ತಿಲ್ಲ ಅಂತ ಅಂದರೆ ಇನ್ನೊಂದು ಇಮೇಲ್ ಅಡ್ರೆಸ್ಸಲ್ಲಿ ಟ್ರೈ ಮಾಡಿ. ಮತ್ತು ಯಾರ್ಯಾರು ಇಂಟ್ರೆಸ್ಟ್ ಇದೆ ಮತ್ತು ಯಾರ್ಯಾರು ಎಲಿಜಿಬಲ್ ಇದ್ದೀರಾ, ಎಲ್ಲರೂ ಅಪ್ಲೈ ಮಾಡಿ ಈ ಜಾಬ್ಗೆ. ಮತ್ತು ನೀಡ್ ಇರೋರಿಗೆ ಶೇರ್ ಮಾಡಿ. ಇಷ್ಟೇ. ಆಲ್ the best ಎಲ್ರಿಗೂ. ಮತ್ತು ಮುಂದಿನ ವೀಡಿಯೋದಲ್ಲಿ ಮೋರ್ ಜಾಬ್ ಅಪ್ಡೇಟೊಂದಿಗೆ ಸಿಗೋಣ. ಅಲ್ಲಿವರೆಗೂ have a nice day. Bye.